ಇದು ಕ್ರೋಧಿ ನಾಮ ಸಂವತ್ಸರ ಒಂದೊಂದು ಸಂವತ್ಸರದಲ್ಲಿಯೂ ತನ್ನದೇ ಆದ ಫಲವನ್ನು ಅನಾದಿ ಕಾಲದ ಸಂವತ್ಸರಗಳು ಕೊಡ್ತಾ ಇದ್ದಾವೆ ಈಗ ಈ ಸಾರಿ ಇರುವಂಥದ್ದು ನಾಮ ಸಂವತ್ಸರ ಹೆಸರಿನಲ್ಲೇ ಇದೆ ಕ್ರೋಧ ದ್ವೇಷ ಅಸೂಯೆ ಮತ್ಸರ ಶುಭಕ್ಕಿಂತ ಅಶುಭಗಳೇ ಜಾಸ್ತಿ ಈ ಸಂವತ್ಸರದಲ್ಲಿ ಶುಭನೂ ಇದೆ ಅಶುಭನೂ ಇದೆ ಪಂಚಘಾತಗಳು ಆಗ್ತವೆ ಪಂಚಗಾತಕ ಅಂದರೆ ಭೂಮಿಘಾತಕ ಬಿಡ್ತಕ್ಕಂಥದ್ದು ನಡುಗ್ತಕ್ಕಂಥದ್ದು ಮತ್ತು ವಿಪರೀತವಾದ ಈಟ್ಗಳು ಶೀತ ಕೊಡ್ತಕ್ಕಂಥದ್ದು ಜಲಕಂಟಕನೂ ಇದೆ ನೀರಿಂದಲೂ ಆಪತ್ತಿದೆ ಅಗ್ನಿಯಿಂದಲೂ ಆಪತ್ತಿದೆ ನೀರು ಅಗ್ನಿ ವಾಯುವಿಂದಲೂ ಆಪತ್ತಿದೆ ಹೀಗಾಗಿ ಈ ಪಂಚಕಂಟಗಳನ್ನು ಗೆಲ್ಲದೆ ಕಷ್ಟ ಇದು ಕ್ರೋಧಿನಾಮ ಸಂವತ್ಸರ ಸ್ವಲ್ಪ ಜಲವೃಷ್ಟಿಯಾಗ ಲಕ್ಷಣ ಇದೆ ಆನಂತರ ಈ ಸಂವತ್ಸರದ ಫಲ ಗುರು ಶಿಷ್ಯನಾಗ್ತಾನೆ ಶಿಷ್ಯ ಗುರು ಆಗ್ತಾನೆ ಈ ಸಂವತ್ಸರದಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳ ಪ್ರಾಬಲ್ಯ ಹೆಚ್ಚುತ್ತದೆ ಆದ್ದರಿಂದ ಸುಖನೂ ಆಗ್ಬೋದು ದುಃಖನೂ ಆಗ್ಬೋದು ಒಂದು ಎರಡು ಮೂರು ತಿಂಗಳು ಹೇಳಿದ್ದೆ ಪರದೇಶದಲ್ಲಿ ಮಳೆ ವಿಪರೀತ ಆಗ್ತದೆ ರಾಷ್ಟ್ರಗಳು ಮುಳುಗ್ತವೆ ಬಾಂಬ್ ಸ್ಫೋಟ ಇದೆ ಜನ ಜಂಗುಳಿ ಆಗ್ತದೆ ಜನ ಸಾಯ್ತಾರೆ ಆಮೇಲೆ ಯುದ್ಧ ಭೀತಿ ಇದೆ ಒಂದು ಎರಡು ಜನ ಪ್ರಧಾನಿಗಳು ಸಾಯ್ತಾರೆ ವಸತಿ ಎಲ್ಲ ಹೇಳಿದ್ದಲ್ಲ ಅದೆಲ್ಲ ನಡೆದು ಹೋಯ್ತಲ್ಲ ಅಲ್ಲಿ ಅದು ಇನ್ನೂ ಮುಂದುವರಿತದೆ ಅದರಲ್ಲಿ ಹೀಗಾಗಿ ಈ ಒಂದು ಹೇಳಿದ್ದ ದೊಡ್ಡ ದೊಡ್ಡ ಜನಗಳಿಗೆ ಆಘಾತ ಇದೆ ಅಂತ ಹೇಳಿದ್ದೆ ನಾನು ಎಲ್ಲರೂ ನಡೀತಾ ಇದೆ ಇನ್ನೂ ನಡೀತಾ ಇದೆ ಆದ್ದರಿಂದ ಈ ಮನುಷ್ಯ ಯಾವಾಗ ಸಹನೆಯನ್ನು ಕಳ್ಕೊಳ್ತಾನೆ ನೆಮ್ಮದಿಯನ್ನು ಕಳ್ಕೊಳ್ತಾನೆ ಕೋಪಕ್ಕೆ ತುತ್ತಾಗ್ತಾನೆ ಅವಘಡಗಳು ಅವನಿಗಿದ್ದೆ ಅದಕ್ಕೆ ಯಾವುದೋ ಬೆಳಗ್ಗೆ ನಾನು ಟಿ ವಿನಲ್ಲಿ ನೋಡ್ತಾ ಇದ್ದೆ ಅಲ್ಲಿ ಒಂದು ಕುತ್ತಾಗ ನಾನು ಕೋಡಿ ಮಟ್ಟಕ್ಕೆ ಸ್ವಾಮಿಗಳು ಸಿಟ್ಟು ಕಮ್ಮಿ ಮಾಡು ಅಂತ ಮತ್ತಿನ್ನೂ ಸದಕ್ಕೆ ಕಮ್ಮಿ ಮಾಡಿದ್ಯಾ ಅಂದರು ಉಮಾಪತಿ ಅಂತ ಟಿ ವಿನ ಹೇಳ್ತಿದ್ದೆ ದರ್ಶನ್ಗೌನು ಗಲೈಟ್ ಆಗಿತ್ತಲ್ಲ ಅವನು ನೀನು ಒಳ್ಳೆಯ ತಂದೆ ತಾಯಿ ಮಾತು ಕೇಳು ಅಂತ ಹೇಳಿದರು ಈಗ ನಾನು ಭಾಳ ಸಾವುಕಾರ ಆಗಿದ್ದೀನಿ ಅವನಿಗೆ ಜಗಳಕ್ಕೆ ಹೋಗ್ಬೇಕಾಯ್ತು ಹೋಗಲಿಲ್ಲ ಅಂತ ಹೇಳ್ತಾ ಟಿ ವಿನಲ್ಲಿ ಹಾಗೆ ಮನುಷ್ಯನಿಗೆ ಕರೆಯದೇ ಬರುವವನು ಬರೆಯದೇ ಓದುವನು ಬರಿಗಾಲಲ್ಲಿ ನಡೆಯುವನು ಕರೆಯದೇ ಓ ಬರುವವನು ಯಾರು ಈಗ ನಮ್ಮ ರೆಡ್ಡಿಯವರು ನಿಮ್ಮನ್ನೆಲ್ಲ ಕರೆದರು ಗುರುಗಳು ಬರ್ತಾರೆ ಬನ್ನಿ ಕೊಟ್ಟು ಅದನ್ನು ಅನ್ನದಾನ ಮಾಡಿದರು ವಸ್ತ್ರದಾನ ಮಾಡಿದರು ನಿಮಗೆಲ್ಲ ಸೇರಿಸಿದರು ಪಾದ ಪೂಜೆ ಮಾಡಿದರು ಗುರು ಒಂದನೆ ಲವ್ ಅಡ್ವೊಕೇಟು ಆಧ್ಯಾತ್ಮಿಕವಾಗಿ ಅವನು ಸೇವೆ ಮಾಡಿದ ಕರಿಬೇಕು ಕರಿಬಾರ್ದು ಅಂತೇನಿಲ್ಲ ಮತ್ತು ಕರೆದೇ ಬರೋನು ಯಾರು ಕರೆಯದೇ ಬರುವವನ ಯಾರಪ್ಪ ಕರಿ ಶತ್ರು ಕರೀಬೇಕು ನಾವು ಮನೆಗೆ ನೆಂಟ್ರೂ ಕರೀಬೇಕು ಆದರೆ ಕರೆಯದೆ ಬರೋದು ಯಾರು ಅಂದರೆ ನಮ್ಮಲ್ಲೇ ಇದೆ ಕೋಪ ಯಾವಾಗ ನಮ್ಮಲ್ಲಿ ಬಂಡವಾಳ ಕಮ್ಮಿ ಆಗುತ್ತೆ ತಕ್ಷ ಬರೋದೇ ಕೋಪ ಸಡನ್ ಕೋಪ ಬಂದ್ಬಿಡುತ್ತೆ ಕರೆಯದೇ ಬರುವವನ ಬರೆಯದೇ ಓದುವನ ಬರೆಯೋದೇ ಇಲ್ಲ ಅವನು ಓದ್ತಾನೇ ಇರ್ತಾನೆ ಯಾರು ಕಣ್ಣು ಕಣ್ಣು ಬರೆಯುತ್ತಾ ಅದು ಓದುತ್ತೆ ಬರಿಗಾಲಲ್ಲಿ ನಡೆಯುವ ನಾನು ಕಳ್ಳ ಬುತ್ತಾನೆ ಬಾಕಿ ಜಪ್ಲಕ್ಕ ಆಗೋದಲ್ಲ ಮತ್ತು ಯಾರು ಬರಿಗಾಲ ನಡೆಯುವನು ಮನಸ್ಸು ಒಳಗೆ ಮನಸ್ಸು ಇದೆಯಲ್ಲ ಎಲ್ಲಿಂದ ಎಲ್ಲಿಗೆ ಹೋಗ್ಬಿಡ್ತಿದ್ರು ಮನಸ್ಸು ಈ ಮೂರನ್ನ ನಿಯಂತ್ರಣ ಇಟ್ಕೊಂಡ್ರೆ ಮನುಷ್ಯನ್ಮ ಹುಟ್ಟಿಕ್ಕೂ ಸಾರ್ಥಕ ಆಗ್ತದೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಮಾನವ ಜನ್ಮ ಶ್ರೇಷ್ಠವಾದದ್ದು ನೀರಿನಲ್ಲಿ ಇಪ್ಪತ್ತೊಂದು ಲಕ್ಷ ಜ ಗಾಳಿಯಲ್ಲಿ ಇಪ್ಪತ್ತೊಂದು ಲಕ್ಷ ಭೂಮಿಯಲ್ಲಿ ಇಪ್ಪತ್ತೊಂದು ಲಕ್ಷ ಜೀವ ಇಪ್ಪತ್ತೊಂದು ಲಕ್ಷ ಎಂಬತ್ನಾಲ್ಕು ಲಕ್ಷಗಳಿಂದ ಈ ಆತ್ಮ ಅನ್ನೋದು ಬಂದದೆ ಕೋಟಿ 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 ವರ್ಷ ಮನುಷ್ಯ ಜನ್ಮ ಬರಬೇಕಾದ್ರೆ ಗಾಯಿ ಹದ್ದು ಕರಿತು ಭೂಮಿಲಿ ನೀರಿನಲ್ಲಿ ಈ ಆತ್ಮ ಬರುವಾಗ ಅದು ಏನಾಯಿತು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಂದ ಕಡೆಯದಾಗಿ ಮಾನವ ಜನ್ಮಕ್ಕೆ ಬಂತು ಇದು ಕಡೆಯ ಜನ್ಮ ಅದಕ್ಕೆ ದಾಸ ಹೇಳರು ಮಾನವ ಜನ್ಮ ಹಾಳು ಮಾಡ್ಕೊಳ್ರಪ್ಪ ಹುಚ್ಚಪ್ಪಗಳಿರ ಇಂಥ ಜನ್ಮ ಸಿಕ್ಕಿತೇನರಪ್ಪ ಈ ಮಾನವ ಜನ್ಮಕ್ಕೆ ಬಂದಾಗ ಭಗವಂತ ಇಟ್ಟ ಕೋಪ ಇಟ್ಟ ಆಸೆ ಇಟ್ಟ ದ್ವೇಷ ಇಟ್ಟ ಅಸೂಹೆ ಇಟ್ಟ ಸಂತೋಷ ಇಟ್ಟ ಇವೆಲ್ಲವನ್ನು ಗೆದ್ದು ನಂತಕ್ಕೆ ಬಂದ ಇವರಾಗೆಲ್ಲ ಸೋತ್ರೆ ಮತ್ತೆ ಕೋಟ್ಯಾನ ಗಟ್ಟಲೆ ಹಾಗಾಗಿ ಮನುಷ್ಯ ಜನ್ಮ ದೊಡ್ಡದು ಈ ಜನ್ಮ ನಾವಿದ್ದಾಗ ಹರಿಷಡ್ಡುಗಳನ್ನು ಗೆಲ್ಲಬೇಕು ಇವತ್ತು ನೋಡ್ತಾ ಇದ್ದಾರೆ ಗಲಾಟೆಗಳು ದೊಂಬಿಗಳು ಅವು ಏನೋ ಟಿ ವಿ ನೋಡೋಕ್ಕೆ ಆಗೋದಿಲ್ಲ ಟಿ ವಿನ ತಪ್ಪು ಅಂತ ನಾವು ಹೇಳಲ್ಲ ಆ ಘಟನೆಗಳನ್ನು ಜನರ ಮುಂದೆ ಇಡ್ತಾ ಇದ್ದಾರೆ ಅವರು ಅದು ಯಾಕೆಂದರೆ ತಿದ್ದೀ ಹಿಂಗೆ ಆಗಬಾರ್ದು ನೀವು ಹಿಂಗೆ ಆಗ್ತಾಯಿದ್ದು ನೋಡಿ ಅಲ್ಲಿ ಇವು ಇನ್ನೂ ಹೆಚ್ಚಾಗುತ್ತೆ ಈ ದೇಶದಲ್ಲಿ ಹಂಗಾಗಿ ಮನುಷ್ಯ ಯಾವಾಗ ಶಾಂತಿ ನೆಮ್ಮದಿ ಒಂದು ಶಿಸ್ತುಬದ್ಧ ಜೀವನ ಇದ್ರೆ ಏನೂ ಆಗೋಲ್ಲ ನೋಡಿ ನಾವು ಕರೆಯದೆ ಬಂದರು ನಮ್ಮ ಚೆಕ್ಯೂರಿಟಿ ಮನೆಗೆ ಇಲ್ಲ ಯಾವುದೋ ಒಂದು ಫಂಕ್ಷನ್ ಇತ್ತು ಒಪ್ಪಿದ ಕೂಡೇ ನಮ್ಮ ಹುಡುಗಿ ಹೇಳಿದೆ ಅವ್ರಿಗೆ ಹೇಳು ನಾವು ಊಟಕ್ಕೆ ಅಲ್ಲಿಗೆ ಹೋಗ್ಬೇಕು ನಾನು ಅವರು ಭಕ್ತಿ ಹೆಂಗಿದೆ ನೋಡ್ರಿ ನೀವೆಲ್ಲ ಬಂದ್ರಿ ಎರಡು ಜನಕ್ಕೆ ಅನ್ನ ಹಾಕಿದರು ನೋಡು ಗುರು ಪಾದಪೂಜೆ ಮಾಡಿದರು ಆ ಜನ್ಮ ಪುಣ್ಯ ಸಂಸ್ಕಾರ ಆತನಿಗೆ ರಸ್ಮನೆ ನೋಡಿದ್ವಿ ನಮಗೆ ಇಂಥ ಓಪನೇ ನೋಡಿದ್ದಿಲ್ಲ ನಾವು ಇವ್ರು ರಸಮನೆಗೆ ಬಂದಾಗ ನಮ್ಮ ಜೊತೆಗೆ ಬಂದರೆಲ್ಲ ಹೇಳ್ತಾ ಇದ್ರು ಹಾಗೆ ನಾವು ಕರೆಯದೇ ಬರುವವನು ಬರೆಯದೇ ಓದುವವನು ಬರಿಗಾಲಲ್ಲಿ ಹಿಡಿಯುವನು ಕೋಪ ಕಣ್ಣು